ಇಂದು ನಾಗರ ಪಂಚಮಿ. ಹರೆಯದ ಹುಡುಗಿಯರು ಈ ಕಾಡಿನಲ್ಲಿ ನಾಗಪ್ಪನ ಹುತ್ತಕ್ಕೆ ಹಾಲೇರಿಯಲು ಮರೆಯದೆ ಬಂದೇ ಬರ್ತಾರ. ಬರ್ಲಿ ಬರ್ಲಿ, ನಾನು ಇಲ್ಲೇ ಹುತ್ತದ ಬುಡದಲ್ಲಿ ಅವಿತುಕೊಂಡು ಇಲ್ಲೇ ಕಣ್ಣಿಗೆ ಬಿದ್ದ ಹೆಣ್ಣಿನ ಜೊತೆ ಕ್ರೀಡೆ ಆಟ ಕೆಲಸ ಆಡುವುದೇ ಈ ನಾಗೇಂದ್ರನ ಕೆಲಸ. ಆ ನಾ ಬಯಸಿದ ಅಕ್ಕಿ ಎತ್ತ ಕಡೆನೇ ಗರಿ ಬಿತ್ತಿ ಹಾರುತ್ತ ಹಾರುತ್ತ ಬರ್ತಿದೆ. ಬರ್ಲಿ ಬರ್ಲಿ. ಹೋ, ನೆನೆದವರ ಮನದಲ್ಲಿ ಅಂತೆ ಇತ್ತ ಕಡೆ ಬಂತಲ್ಲ ನಾ ಬಯಸಿದ ಹಕ್ಕಿ. ಓ ಗೋದಾವರಿ, ಗೋದಾವರಿ, ನಿಲ್ಲು ಗೋದಾವರಿ.
ಯಾರು?
ಯಾರು? ನಾಗೇಂದ್ರ. ಮೇರಾ ನಾಮ್ ಔರ್ ಪ್ರೀತಿ ಮೇರಾ ಕಾಮ್. ಅರ್ಥಾತ್ ಕೆಂಪೇಗೌಡನ ಮುಧೋಳ್ ಫ್ಯಾಕ್ಟರಿ ಮ್ಯಾನೇಜರ್.
ಇರ್ಲಿ, ನನ್ನ ನಿಲ್ಲಿಸಿದ ಕಾರಣ ಏನಂತ ಕೇಳ್ಬೋದಾ?
ಯಾಕೆ ಈ ಕಾಡಿನತ್ತ ಸಾಗಿದೆಯಲ್ಲ ನಿನ್ನ ಪಯಣ ಯಾಕೆ?
ಇಂದು ನಾಗರ ಪಂಚಮಿ ಹಬ್ಬ, ಅದಕ್ಕೋಸ್ಕರವಾಗಿ ನಾಗಪ್ಪನಿಗೆ ಹಾಲು ಎರಲು ನಾನೇ ಹೊರಟಿದ್ದೇನೆ.
ಆ ನಾಗಪ್ಪನ ಹುತ್ತಕ್ಕೆ ಹಾಲು ಏರುವುದಕ್ಕಿಂತ ಬಂತ ನಿನಗೇನ ಬರ್ತೈತಿ ಫಲ? ಜೀವಂತವಿರುವ ಈ ನಾಗೇಂದ್ರನಿಗೆ ಹಾಲಿಡುತ್ತುಬಾರೇ ಗೋದಾವರಿ.
ಅಂದ್ರೇನು?
ಅಂದರೆ ಬಣ್ಣ ಬಣ್ಣದ ಬಟ್ಟೆ ತೊಟ್ಟಿಕೊಂಡು ಶೃಂಗರಿಸುವಂತೆ ಅಲಂಕಾರ ಮಾಡಿಕೊಂಡು ಕಣ್ಣು ಕೊಕ್ಕುವಂಗ ನಡಬಳಕಿಸಿ ಈ ನಾಗೇಂದ್ರನಿಗೆ ಕಾಮದಾಸೆ ತೀರಿಸುವ.
ಏ ಮಿಸ್ಟರ್ ನಾಗೇಂದ್ರ, ನನ್ನಂತ ಹೆಣ್ಣಿನಿಂದ ಹುಚ್ಚು ನಾಯಿ ತರ ಜೊಲ್ಲು ತೋರಿಸಬೇಡ. ಸುಮ್ಮನೆ ಇಲ್ಲಿಂದ ಹೊರಟೋಗು. ನಾನಿನ ಪಾಲಿಗೆ ನಿಲುಕದ ನೀರೆಲ್ಲ ಹಣ್ಣಂತ ತಿಳ್ಕೊ.
ಗೋದಾವರಿ, ಹುಚ್ಚಿಯಂತೆ ಎತ್ತಿಗೆ ಉಚ್ಚರಿಸಲು ಎತ್ತೆ ಪಟ್ಟರೆ ನಿನ್ನನ್ನು ಕೊಚ್ಚಿ ತಿನ್ನಬೇಕಾದಿತ್ತು ಬಲು ಹತ್ರ. ಸುಮ್ಮನೆ ಚೊಕ್ಕ ಮನಸ್ಸಿನಿಂದ ನನ್ನ ಜೊತೆ ಚಕ್ಕಂದ ಆಡುವ.
ಚಾಂಡಲ, ನನ್ನಂತ ಹೆಣ್ಣಿನ ಮೇಲೆ ಕಾಮದ ಕಣ್ಣು ಹಾಕಿ ಈ ಹೆಣ್ಣನ್ನು ಮುಟ್ಟಲು ಬಂದೇ ನಿಜವಾದ್ರೆ ಆ ಮುಟ್ಟಿದ ನನ್ನ ಕೈಗಳೇ ಕತ್ತರಿಸಿ ಹೋಗ್ಲಿ.
ಲೇ ಹುಚ್ಚು ಹೆಣ್ಣೆ, ಪರಸ್ತ್ರೀ ಅಂದು ಸೀತಾಮಾತೆಯನ್ನು ರಾವಣ ಕಣ್ಣಿಟ್ಟು ಎತ್ತಾಕಿಕೊಂಡು ಹೋಗ್ಲಿಲ್ವೇ? ಅದೇ ರೀತಿ ಈ ಕಾಲದಲ್ಲಿ ನಮ್ಮಂತ ಕಾಮಕರು ನಿನ್ನ ಜೊತೆ ಸರಸವಾಡಲು ತಪ್ಪೇನು?
ಏ, ಹಿಂದಿನ ಕಂತೆ ಪುರಾಣ ನನ್ನ ಮುಂದೆ ಬಿಚ್ಚಿ ತೋರಿಸ್ಬೇಡ. ಹಿಂದೆ ಹೆಣ್ಣಿನ ಮೇಲೆ ಮನಸ್ಸು ಮಾಡಿದ ಆ ರಾಕ್ಷಸರ ಕತೆ ಏನಾಯ್ತಂತ ನಿನಗೆ ಚೆನ್ನಾಗಿ ಗೊತ್ತಿದೆ. ನೋಡು, ನಿಜವಾಗ್ಲೂ ಹೇಳ್ಬೇಕಂದ್ರೆ ಆ ಚಂದ್ರಗುಪ್ತ ತನ್ನ ಹುಟ್ಟಿದ ಮಗಳ ಮೇಲೆ ಕಣ್ಣು ಹಾಕಿ ತನ್ನ 8 ಮಕ್ಕಳನ್ನೇ ಕಲ್ಲಾಗಿ ನಿಲ್ಲಿಸಿದ. ಅಂದಾಗ ನಿನ್ನಂತ ಕಾಮಕರಿಗೆ ನನ್ನ ಶೀಲ ಮಾತಾರ್ಪಿಸಲು ಸಾಧ್ಯವಿಲ್ಲ.
ಗೋದಾವರಿ, ಈ ನಿನ್ನ ಗೊಳ್ಳು ಪುರಾಣದ ಉಪದೇಶ ನನಗೆ ಬೇಕಾಗಿಲ್ಲ. ಸುಮ್ಮನೆ ಹತ್ತು ಹೊತ್ತು ಕಳೆಯೋದಕ್ಕಿಂತ ನನ್ನ ಮುಂದೆ 10 ನಿಮಿಷ ಹೊತ್ತು ಕಳೆದು ಹೋಗುವ.
ನಾಗೇಂದ್ರ, ನಿನ್ನ ಕೈ ಮುಗಿದು ಬೇಡ್ಕೋತಾ ಇದ್ದೇನೆ. ನಾನೊಬ್ಳು ನಿನ್ನ ಸಿಸ್ಟರ್ ತಿಳ್ಕೊಂಡು ನನ್ನ ಕೈ ಬಿಟ್ಬಿಡು.
ಸಿಸ್ಟರ್, ಲೇ ಹುಚ್ಚು ಹೆಣ್ಣೆ, ನಿನ್ನಂತ ಬಣ್ಣ ಬಣ್ಣದ ಹಕ್ಕಿಗಳಿಗೆ ತಂಗಿ ಅನ್ಕತ್ ಹೋದ್ರ ಎಲ್ಲಿಂದ ಬರ್ಬೇಕ್ಲಿ ಲವ್ ಎಂಬ ಪದಕ್ಕೆ ಬೆಲೆ? ಹೇಳು, ಸುಮ್ಮನೆ ಚೊಕ್ಕ ಮನಸ್ಸಿನಿಂದ ನನ್ನ ಕಾಮದಾಸೆ ತೀರಿಸುವ.
ನಾಗೇಂದ್ರ, ಈ ರೀತಿ ಹಠ ಮಾಡ್ಬೇಡ, ಸುಮ್ಮನೆ ಇಲ್ಲಿಂದ ಹೊರಟೋಗು.
ಹಠ ಅಲ್ಲೇ ಗೋದಾವರಿ, ಇದು ನನ್ನ ಬಾಲ್ಯದಿಂದ ಬೆಳೆದುಕೊಂಡು ಬಂದ ಚಟ.
ಕಾಮಕ ನೋಡು, ಒಂದು ವೇಳೆ ನೀ ನನ್ನ ಮುಟ್ಟಿದ್ದೆ ನಿಜವಾದ್ರೆ ಆ ಮುಟ್ಟಿದ ಕಣ್ಣುಗಳು ಆ ನಿನ್ನ ಕಣ್ಣೇ ಇಲ್ಲದಂತಾಗ್ಲಿ.
ಏ, ಈ ಬೇಟೆಗಾರನ ಬಲಿಯಲ್ಲಿ ಬಿದ್ದ ಹೆಣ್ಣೆ ಏನಂದೆ?
ನೀ ನನ್ನ ಅಯ್ಯೋ ಮುಟ್ಟಿದ ಕೈ ಕೆಳಕ ಕೊನೆಯವರೆಗೂ ನೆನಪಿರ್ಲಿ. ನನ್ನ
ಲೇ ಗೋದಾವರಿ, ಹುಟ್ಟಿ ಇಷ್ಟು ದೊಡ್ಡವನಾದರೂ ಯಾವ ಎಂದು ನನ್ನ ಕೆನ್ನೆ ಮೈ ಮುಟ್ಟಲಿಲ್ಲ. ಎಂದು ನನ್ನ ಮೈ ಮುಟ್ಟಿದೆ ಅಂದ್ರೆ ಅವಮಾನ. ಇದು ಏನಂತ ಗೊತ್ತಿರ್ಬೇಕಲ್ಲ
ಪಿಸ್ತೂಲ್ ಅಂತ ಚೆನ್ನಾಗಿ ಗೊತ್ತಿದೆ.
ಇದರ ಸಂಕೇತ.
ನನ್ನಂತ ಹೆಣ್ಣಿನ ಮೇಲೆ ಕಾಮದ ಕಣ್ಣು ಹಾಕುವ ನಿಮ್ಮಂತರನ್ನು ನನ್ನ ಕಾಲಲ್ಲಿ ಹಾಕಿ ಮೆಟ್ಟಿ ತುಳಿಯಂತೆ
ಏ ಗೋದಾವರಿ, ಲೇ ಈ ಬೇಟೆಗಾರನ ಬಲಿಯಲ್ಲಿ ಬಿದ್ದ ಪಾರಿವಾಳ ಏನಂತೆ?
ಬಿಡೋ ಪಾಪಿ ನನ್ನ ಕೈನ.
ಬೀಳುವುದಕ್ಕೆ ಹಿಡಿದಿದೆ ನನ್ನ ಮೆತ್ತನವಾದ ಕೈಯನ್ನು.
ಪಾಪಿ, ನನ್ನ ಶೀಲಾರ್ನ ಮಾಡ್ಲ ಬರುವ ನಿನ್ನ ಕಣ್ಣುಗಳೇ ಕೂಡ ಆಗ್ಲಿ ಅಂತ ದೇವರ
ಮರ್ಯಾದೆಯಿಂದ ನನ್ನ ಮಾತಿಗೆ ಒಪ್ಪಿದ್ರೆ ಸರಿ, ಇಲ್ಲದಿದ್ದರೆ ಇದೇ
ಇರ್ತಿದ್ರೆ ನನ್ನ ನೀನೇನ್ ಮಾಡ್ತೀಯೋ?
ಪಿಸ್ತೂಲಿಂದ ನಿನ್ನ ಮಾರ.